ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಖುಷ್ಬೂ ಫೇಸ್ ಪ್ಯಾಕ್ ಆಯಿಲ್ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಒಂದು ಬೌಲು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಮತ್ತು ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು, ಒಂದು ಬೀಟ್ರೂಟು. ನೀವು ಇದಕ್ಕೆ ಇನ್ನು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳ್ನು ಆ್ಯಡ್ ಮಾಡ್ಬೋದು. ನಾನು ಬರೀ ನ್ಯಾಚುರಲಾಗಿ ಇಷ್ಟೇ ಸಾಕು ಅಂತ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಇದು ಟ್ರೆಂಡ್ ಆಗಿಬಿಟ್ಟಿದೆ, ಬಟ್ಟು ನಾನು ಟ್ರೈ ಮಾಡಿ ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಇವಾಗ ಅದನ್ನು ತಯಾರಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಇವಾಗ ಮೊದಲಿಗೆ ಗ್ಯಾಸ್ ಹಚ್ಚಿ ನಾನು ಒಂದು ಪಾತ್ರೆಗೆ ಕೊಬ್ಬರಿ ಎಣ್ಣೆ ಹಾಕಿಟ್ಕೊಂಡಿದ್ನಲ್ಲ, ಅದನ್ನು ಇಟ್ಕೊಂಡಿದ್ದೀನಿ. ಅಂದರೆ ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ನಾವು ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಮಾಡ್ಕೋಬಾರ್ದು. ಇವಾಗ ನೋಡಿ, ಒಂದು ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ, ಆವಾಗ ನಾವು ಕಿತ್ತಳೆಹಣ್ಣು ಸಿಪ್ಪೆ ಹಾಕ್ಕೋಬೇಕು. ಅಂದರೆ ಕಿತ್ತಳೆಹಣ್ಣು ಸಿಪ್ಪೆಲೂ ತುಂಬಾ ನಮಗೆ ಬೆನಿಫಿಟ್ ಇದೆ. ನಮಗೆ ಪಿಗ್ಮೆಂಟೇಷನ್ ಇವಾಗೆಲ್ಲ ಕೆಲವ್ರಿಗೆಲ್ಲ ಬಂಗೆಲ್ಲ ಆಗಿರುತ್ತಲ್ವ, ಅಂಥವ್ರಿಗೆಲ್ಲನ ತುಂಬಾ ಹೆಲ್ಪ್ ಆಗುತ್ತೆ. ಯಾವುದೇ ಕಲೆಗಳು ಉಳಿಯಲ್ಲ. ಮತ್ತು ಬೀಟ್ರೂಟು ಕ್ಯಾರೆಟಲ್ಲೂ ಅಷ್ಟೇ, ನಾವು ಈಗ ಕೆಲವರು ತರಕಾರಿ ತಿನ್ನೋದಿಲ್ಲ, ಅಂಥದ್ರಲ್ಲೂ ನಮಗೆ ಬೇಕಾಗಿರೋ ಪೋಷಕಾಂಶ ಎಲ್ಲ ಇರೋದ್ರಿಂದ ಕೆಲವ್ರಿಗೆ ಹಿಂಸೆ ಮಾಡಿ ನಾವು ತರಕಾರಿ ತಿನ್ನಿಸ್ಬೇಕಾಗುತ್ತೆ. ಈಗ ನಮಗೆ ಸ್ಕಿನ್ನು ಚೆನ್ನಾಗಿರಬೇಕು ಅಂದರೆ ನಾವು ಈ ರೀತಿ ಹೋಮ್ ರೆಮಿಡಿ ಮಾಡಿಕೊಳ್ಳೇಬೇಕು. ಇದೊಂದೇ ಅಂತ ಅಲ್ಲ, ಬೇರೆ ಬೇರೆ ರೀತಿಯಾದಂಥ ಸ್ಕಿನ್ ಕೇರ್ಗಳು ಮನೇಲೇ ಮಾಡ್ಕೋಬೋದು. ಇವಾಗ ಇದೆಲ್ಲ ಟ್ರೆಂಡ್ ಆಗಿದೆ ಅಂತ ಇದನ್ನೆಲ್ಲರೂ ಮಾಡ್ತಾಯಿದ್ದಾರೆ, ಬಟ್ ನ್ಯಾಚುರಲಾಗಿ ಮಾಡ್ಕೋಬೇಕಾಗುತ್ತೆ. ಯಾವ್ಯಾವುದೋ ತಗೊಂಬಂದು ಏನೇನೋ ಮಾಡೋದಲ್ಲ. ಇವಾಗ ನೋಡಿ, ಅದಕ್ಕೆ ನಾನು ಕ್ಯಾರೆಟು ಮತ್ತು ಬೀಟ್ರೂಟನ್ನು ಹಾಕ್ಕೊಂಡಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಬಟ್ಟು ಪ್ಯೂರ್ ಕೊಬ್ಬರಿ ಎಣ್ಣೆ ಬಂದು ನಾವೇನೇ ಎಣ್ಣೆ ಕಾಯ್ದ ಮೇಲೆ ಹಾಕ್ಬಿಟ್ರೆ ಉಕ್ಕುತ್ತೆ. ಇದು ಹಾಗೇ ಪ್ಯೂರ್ ಕೊಬ್ಬರಿ ಎಣ್ಣೆ ಉಕ್ಬಿಡುತ್ತೆ. ಜಾಸ್ತಿ ಉರಿ ಮಾಡ್ಕೊಂಡಂತೂ ಇದನ್ನು ಮಾಡಲೇಬಾರ್ದು ಯಾವುದೇ ಕಾರಣಕ್ಕೂ. ಅದು ಕ್ಯಾರೆಟು ಬೀಟ್ರೂಟು ಎಲ್ಲ ಫುಲ್ಲು ಡ್ರೈ ರೋಸ್ಟ್ ಆಗಬೇಕು. ಆ ರೀತಿ ಒಂದು ಮೀಡಿಯಮ್ ಫ್ಲೋಲಿ ನಾವು ಇದನ್ನು ಬೇಯಿಸ್ಕೋಬೇಕು. ಇವಾಗ ನೋಡಿ, ಚೆನ್ನಾಗಿ ಅದು ಮೇಲ್ಗಡೆ ನೀರಿನಂಶ ಇರುತ್ತಲ್ವ, ಅದೆಲ್ಲನ ಹೀಗೆ ಮೇಲ್ಗಡೆ ನೊರೆ ನೊರೆ ಥರ ಬರ್ತಾಯಿದೆ. ನಾನು ಇನ್ನೂ ಸ್ವಲ್ಪ ಕ್ಯಾರೆಟ್ ಇತ್ತು, ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ, ಅದನ್ನು ಹಾಕಿದೆ. ಏಕೆಂದರೆ ನಾನು ಕಡಿಮೆ ಕ್ವಾಂಟಿಟಿ ಎಣ್ಣೆ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಸ್ಟಾರ್ಟಿಂಗೇ ಜಾಸ್ತಿ ಮಾಡ್ಕೋಬೇಡಿ, ಒಂದು ಕಡಿಮೆ ಕ್ವಾಂಟಿಟಿಲಿ ಮಾಡಿಕೊಂಡು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಇರುತ್ತೆ. ಒಂದು ಸಲ ಟ್ರೈ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಯಾವುದೇ ಆಗಲಿ. ಅಂದರೆ ಇದರಿಂದ ಯಾವುದೂ ಸೈಡ್ ಎಫೆಕ್ಟ್ ಅಂತೂ ಇಲ್ಲ ನ್ಯಾಚುರಲಾಗಿ ಮಾಡೋದ್ರಿಂದ. ಇನ್ನು ಬೇರೆ ಎಲ್ಲ ಕ್ರೀಮ್ ಅದು ಇದು ಅಂತ ಎಲ್ಲ ತೊಗೊಂಬಂದು ಮುಖ ಹಾಳು ಮಾಡ್ಕೊಳ್ಳೋ ಬದಲು ನಾವು ಮನೇಲೇ ಹೋಮಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇಷ್ಟಕ್ಕೆ ಅಂತ ತೆಗಿಲೇಬಾರ್ದು, ಇದು ಇನ್ನೂ ಚೆನ್ನಾಗಿ ಕೂತ್ಕೊಂಡು ಕುದೀತಾ ಕುದೀತಾ ನೋಡಿ ಅದೆಲ್ಲ ಕಲ್ಲರೇ ಬಂದ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ, ತುಂಬಾ ಚೆನ್ನಾಗಿ ಇರುತ್ತೆ. ಮತ್ತು ಸ್ಮೆಲ್ಲು ಅಷ್ಟೇ ಅಷ್ಟು ಘಮ ಘಮ ಅಂತ ಇದೆ. ಇವಾಗ ನೀವು ಬೇರೆ ಅಲೋವೆರಾ ಇರುತ್ತಲ್ಲ, ಅಲೋವೆರಾನು ಅಷ್ಟೇ, ಅದನ್ನು ತುಂಬ ನೀವು ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಹಚ್ಕೊಂಡ್ರೆ ಅದೂ ತುಂಬಾ ಒಳ್ಳೆಯದು. ಸ್ಕಿನ್ನು ತುಂಬ ಬ್ರೈಟ್ನೆಸ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರು ಬಿಟ್ಕೊಂಡು ಯಾವ ರೀತಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ಲು ಅಷ್ಟೇ ಅಷ್ಟು ಘಮ ಘಮ ಅಂತ ಬರ್ತಾಯಿದೆ. ಯಾವುದೇ ನಾವು ಬೇರೆ ರೀತಿಯಾದ ಇಂಗ್ರೀಡಿಯೆಂಟ್ಸ್ ಏನು ಹಾಕಿಲ್ವಲ್ಲ, ನ್ಯಾಚುರಲಾಗಿ ಹಾಕಿ ಮಾಡ್ತಾ ಇರೋದ್ರಿಂದ ನ್ಯಾಚುರಲಾಗೇ ಇರುತ್ತೆ. ನೀವು ಇದಕ್ಕೆ ಬಾದಾಮಿ ಎಣ್ಣೆ ಅಂದರೆ ಪ್ಯೂರ್ ಬಾದಾಮಿ ಎಣ್ಣೆ ಸ್ವಲ್ಪ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಇನ್ನು ಪಿಗ್ಮೆಂಟೇಷನ್ಗೆ ಇನ್ನೂ ಒಂದು ಒಳ್ಳೆ ರೆಮಿಡಿ ಅಂತ ಹೇಳಿದ್ರೆ ಜಾಯ್ಕಾಯಿ ಬರುತ್ತೆ ನೋಡಿ, ಅದನ್ನು ಅಷ್ಟೇ ಅದನ್ನು ಅಂದರೆ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಈ ಗಂಧ ಎಲ್ಲ ತೆಗಿತೀವಿ ನೋಡಿ, ಅದರಲ್ಲಿ ಗಂಧ ತೆಗೆಯೋ ಕಲ್ಲಲ್ಲಿ ಜಾಯ್ಕಾಯಿನ ತೆಗೆದು ಅಂದರೆ ಬಂಗು ಬಂದಿರುತ್ತೆ ನೋಡಿ, ಅಂಥವರು ಡೈಲಿ ಹಚ್ಕೊಂಡ್ರೆ ಅದು ಹೋಗುತ್ತೆ ನೋಡಿ. ನಾನು ಸ್ವಲ್ಪ ಆವಾಗಲೇ ಆಫ್ ಮಾಡಿದ್ದೆ, ಅದು ಎಣ್ಣೆ ಬಿಸಿಯಾಗಿತ್ತಲ್ಲ ಆಗಲೇ ಅದರಲ್ಲೇ ಚೆನ್ನಾಗಿ ಎಲ್ಲ ಇದಾಗಿದೆ. ಇದನ್ನು ಒಂದು ಜಾಲರಲ್ಲಿ ಫಸ್ಟು ಸೋಸ್ಕೋಬೇಕು, ಆಮೇಲೆ ನಾವು ಮತ್ತೆ ಒಂದು ಸಲ ಸೋಸ್ಕೋಬೇಕಾಗುತ್ತೆ. ಇದು ಬಟ್ಟೆಲಿ ಸೋಸ್ಕೊಂಡ್ರೂ ಓಕೆ, ಅದು ಕ್ಲೀನಾಗಿ ಎಲ್ಲ ಕ್ಲೀನಾಗಿ ನೀಟಾಗಿ ಸೋಸ್ಕೊಳ್ಳುತ್ತೆ. ಅಂದರೆ ನಿಮಗೆ ಎಣ್ಣೆ ಇರುತ್ತಲ್ವ, ಅದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ಬೇರೆ ಇದಕ್ಕೆ ಹಾಕ್ಕೊಳ್ಳುವಾಗ ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ನೋಡಿ ಕಲ್ಲರು ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ನಾವು ಇದಕ್ಕೆ ಬೇರೆ ಏನಂದರೆ ಏನೂ ಹಾಕಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಒಂದು ಗ್ಲಾಸು ಬೌಲಲ್ಲಿ ಎತ್ತಿಟ್ಕೋತೀನಿ. ಅಂದರೆ ಒಂದು ಗ್ಲಾಸ್ ಬೌಲಲ್ಲಿ ಎತ್ತಿಟ್ಕೊಂಡ್ರೆ ತುಂಬ ದಿವಸ ಇರುತ್ತೆ. ಮತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇರೆ ಒಂದು ಬೌಲ್ಗೆ ಹಾಕ್ಕೊಂಡು ನಾವು ಮುಖಕ್ಕೆ ಹಾಕ್ಕೋಬೋದು. ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ. ನಾವು ಬೇರೆ ಬೇರೆ ಎಲ್ಲ ಟ್ರೈ ಮಾಡ್ತಿರ್ತೀವಲ್ವ, ಇದನ್ನು ಒಂದು ಸಲ ಟ್ರೈ ಮಾಡಿದ್ರೆ ನಮಗೂ ಬೆನಿಫಿಟ್ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಬಟ್ ಡೈಲಿ ಹಚ್ಕೋಬೇಕು. ಅಂದರೆ ನಾನು ಒಂದಕ್ಕೆ ಜಾಸ್ತಿ ಆಯಿತು ನೋಡಿ, ಅದಕ್ಕೆ ಇನ್ನೊಂದಕ್ಕೆ ಹಾಕೋತಾ ಇದ್ದೀನಿ. ಅಂದರೆ ನೀವು ಈ ರೀತಿ ನೀಟಾಗಿ ಗ್ಲಾಸ್ ಬೌಲಲ್ಲಿ ಇಟ್ಕೊಂಡ್ರೆ ತುಂಬ ನೀಟಾಗಿರುತ್ತೆ, ತುಂಬಾ ಅದರಲ್ಲಿರೋ ಪವರ್ ಏನಿರುತ್ತೋ ಅದು ಹಾಗೇ ಇರುತ್ತೆ. ತುಂಬ ಜಾಸ್ತಿ ಮಾಡಿಕೊಂಡು ಇಟ್ಕೋಬಾರ್ದು, ಒಂದು ಮೀಡಿಯಮಲ್ಲಿ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ದಿವಸ ಬರುತ್ತೆ. ಇದೇನೆ ನಾವು ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸ್ಗಳಲ್ಲೇ ನಮಗೆ ಸ್ಕಿನ್ಗೆ ಯಾವ್ಯಾವ ರೀತಿ ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಇಟ್ಕೋಬೋದು. ಬಟ್ ನಮಗೆ ಅರ್ಜೆಂಟ್ ಇರುತ್ತಲ್ವ, ಅಂಥ ಟೈಮಲ್ಲೂ ನಾವು ಈ ರೀತಿ ಮಾಡ್ಕೋಬೋದು. ನೋಡಿ, ನಾನು ಕೈಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಅಂದರೆ ಇದನ್ನು ಹಚ್ಚುವಾಗ ತುಂಬ ಚೆನ್ನಾಗಿ ಮಸಾಜ್ ಕೊಡಬೇಕು. ಮುಖಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಮಸಾಜ್ ಕೊಡಬೇಕು. ಇದು ನೈಟ್ ಹಚ್ಕೊಂಡು ಬೆಳಗ್ಗೆ ಮುಖ ತೊಳ್ಕೊಬೋದು. ಬಟ್ ನೈಟ್ ಹೊತ್ತು ಹಚ್ಕೊಳ್ಳೋಕ್ಕೆ ಕೆಲವ್ರಿಗೆ ಒಂಥರ ಅನಿಸುತ್ತೆ. ಅದಕ್ಕೆ ಡೇ ಟೈಮಲ್ಲಿ ಹಚ್ಕೊಂಡು ಆಮೇಲೆ ಹೆಂಗಿದ್ರು ಸ್ನಾನ ಮಾಡ್ತೀವಲ್ವ, ಆವಾಗ ಹೋಗಿ ಸ್ನಾನ ಮಾಡ್ಕೋಬೋದು. ಅಂದರೆ 1 ಅವರು ಹಚ್ಕೊಂಡು ಬಿಟ್ಕೊಂಡ್ರೆ ಸಾಕು. ನೋಡಿ, ಕಲ್ಲರು ಅಷ್ಟೇ ಹಿಂಗೆ ಕಲ್ಲರ್ ಚೆನ್ನಾಗಿ ಬಂದಿದೆ ನೋಡಿ. ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ. ನಿಮಗೆ ರಿಸಲ್ಟ್ ಬರಬೇಕು ಅಂದರೆ ಒಂದಿನ ಎರಡು ದಿನ ಹಚ್ಚಬಾರ್ದು, ಡೈಲಿ ಹಚ್ಚಬೇಕು. ಆವಾಗಲೇ ನಿಮಗೆ ರಿಸಲ್ಟ್ ಗೊತ್ತಾಗೋದು. ನಾವು ಯಾವತ್ತೋ ಒಂದಿನ ಹಚ್ಚೋದು, ಅದೇನು ಬಂದಿಲ್ಲ ಅಂತ ಅನ್ನೋದು ಅವೆಲ್ಲ ಇಲ್ಲ. ನಾವು ಡೈಲಿ ಹಚ್ಚಿದ್ರೆ ನಮಗೆ ರಿಸಲ್ಟು ಯಾವುದೇ ಆಗಲಿ ಗೊತ್ತಾಗೋದು. ಹೀಗೆ ರೆಡಿಯಾಗಿದೆ ನೋಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.